ಆ ಬೆಳಗ್ಗೆನೆ ನೋಡಿ ಫ್ರೆಂಡ್ಸ್, ಇವರು ಅಪ್ಪ ಮಗ ಏನ್ ಕೆಲಸ ಮಾಡ್ತಿದ್ದಾರೆ ಅಂತ. ಇವ್ರಿಬ್ರು ಸೇರ್ಕೊಂಡ್ಬಿಟ್ರೆ ಆ, ನಮ್ಮ ಮನೆಯವರು ಕೂಡ ಮಗು ಆಗ್ಬಿಡ್ತಾರೆ. ಅಷ್ಟು ತರಲೆ ತುಂಟಾಟ ಮಾಡ್ಕೊಂಡು ಇಬ್ರು ಇರ್ತಾರೆ. ಅವನ್ಗೂ ಅಷ್ಟೇ ಅವ್ರ ಅಪ್ಪ ಅಂದ್ರೆ ತುಂಬಾ ಇಷ್ಟ, ನನ್ಗೂ ಅಷ್ಟೇ ನಮ್ಮ ಹಸ್ಬೆಂಡ್ ಅಂದ್ರೆ ತುಂಬಾ ತುಂಬಾ ಇಷ್ಟ.
Welcome back to Suha Yogesh vlogs. ಇಲ್ಲಿ ನಮ್ಮ ಮನೆ ಹತ್ರ ಸ್ವಲ್ಪ ಕೆಲಸ ನಡೀತಾ ಇದೆ, ಸ್ವಲ್ಪ ಡಿಸ್ಟರ್ಬೆನ್ಸ್ ಇರುತ್ತೆ ನಾನು ಡೈರೆಕ್ಟಾಗಿ ವಾಯ್ಸ್ ಕೊಡ್ತಾ ಇರೋದ್ರಿಂದ. ಇವತ್ತು ನಾನು ಡ್ಯೂಟಿಗೆ ಹೋಗೋಕ್ಕಾಗಲಿಲ್ಲ, ಸ್ವಲ್ಪ ಟಯರ್ಡ್ ಆಗಿತ್ತು ಅಂತ ಹೇಳ್ಬಿಟ್ಟು ಮೈಗೂ ಹುಷಾರಿರ್ಲಿಲ್ಲ ಅಂತ ಲೀವ್ ಹಾಕ್ಕೊಂಡಿದ್ದೆ. ಇವಾಗ ಲೇಟಾಗಿ ಎದ್ದು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಇವಾಗ ರೆಡಿ ಆಗಿಬಿಟ್ಟು ನಮ್ಮ ಮನೆ ಫುಲ್ಲು ಮೆಸ್ಸಿ ಆಗಿಬಿಟ್ಟಿದೆ ಎಲ್ಲ. ಸ್ವಲ್ಪ ಇವತ್ತು ಡೀಪ್ ಕ್ಲೀನಿಂಗ್ ಮಾಡೋಣ ಅಂದ್ಕೊಂಡಿದ್ದೀನಿ, ಎಲ್ಲ ಮಾಡಬೇಕು. ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ತೀನಿ ಹೇಗೆ ಹೇಗೆ ಮಾಡ್ತೀನಿ ಅಂತ ಹೇಳಿ. ನೋಡ್ಬೋದು ನೀವು, ವಾಯ್ಸ್ ಕೇಳಿಸ್ತಾ ಇದೆ. ಕೆಲಸ ನಡೀತಾ ಇದೆ ನಮ್ಮ ಮನೆ ಪಕ್ಕದಲ್ಲಿ. ಮೋಸ್ಟ್ಲಿ ಮನೆಯೆಲ್ಲ ಡೆಮಾಲಿಷನ್ ಮಾಡ್ತಾ ಇದ್ದಾರೆ. ಇವಾಗ ನಾನು ರೆಡಿ ಆಗಿಬಿಟ್ಟು, ರೆಡಿ ಅಂತಂದ್ರೆ ಏನಿಲ್ಲ, ಸ್ವಲ್ಪ ಸನ್ಸ್ಕ್ರೀನ್ನ ಯೂಸ್ ಮಾಡ್ಕೊಳ್ತೀನಿ ಅಷ್ಟೇನೆ ನಾನು ಇದು.
ಇವತ್ತು ಎದ್ದಿದ್ದು ಕೂಡ ಲೇಟ್ ಆಗ್ಬಿಡ್ತು, ಯಾಕಂದ್ರೆ ಡ್ಯೂಟಿಗೆ ರಜೆ ಹಾಕಿದ್ನಲ್ವ, ಲೇಟಾಗಿ ಎದ್ದಿದ್ದು. ಸ್ವಲ್ಪ ಸನ್ಸ್ಕ್ರೀನ್ ಅಪ್ಲೈ ಮಾಡ್ಕೊಳ್ಳೋಣ, ಸ್ಕಿನ್ ಎಲ್ಲ ಡ್ರೈ ಆಗಿದೆ ಅಂತ ಹೇಳ್ಬಿಟ್ಟು ಸನ್ಸ್ಕ್ರೀನ್ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ನಂಗೆ ಯಾಕೋ ಇವಾಗ ಇತ್ತೀಚೆಗೆ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋಕ್ಕೆ ಆಗ್ತಾ ಇಲ್ಲ, ಸ್ವಲ್ಪ ಡಿಲೇ ಆಗ್ತಾ ಇದೆ. ಇನ್ಮೇಲಿಂದ ರೆಗ್ಯುಲರ್ ಆಗಿ ಅಪ್ಲೋಡ್ ಮಾಡೋಣ ಅನ್ಕೊಂಡಿದ್ದೀನಿ. ಹಾಗೇನೆ ನೀವು ಕೂಡ ಸಪೋರ್ಟ್ ಮಾಡಿ ಆಯ್ತಾ. ನಿಮ್ಮ ಸಪೋರ್ಟು ನಮಗೆ ತುಂಬ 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 ಮುಖ್ಯ ಆಗುತ್ತೆ. ಹಾಗಾಗಿ
ಸಿಂಪಲ್ ಆಗಿ ನಾನು ಮಾಯಶ್ಚರೈಸರ್ನ ಅಪ್ಲೈ ಮಾಡ್ಕೊಂಡಿದ್ದೀನಿ, ಹಾಗೆಯೇ ಲಿಪ್ ಜೆಲ್ನ ಅಪ್ಲೈ ಮಾಡ್ಕೊಂಡಿದ್ದೀನಿ. ಇವಾಗ ಫಸ್ಟು ನಮ್ಮ ಮನೆ ಹೇಗೆ ಮೆಸ್ಸಿ ಆಗಿದೆ ಅಂತ ತೋರಿಸ್ತೀನಿ, ಅದಾದಮೇಲೆ ಕ್ಲೀನಿಂಗ್ ಆದಮೇಲೆ ಕೂಡ ಬ್ಲಾಗ್ ತೋರಿಸ್ತೀನಿ. ಇದು ಟೂ ಡೇಸ್ ಆಯಿತು ಬಟ್ಟೆ ತಂದು ಮಡಚಿ ಇಟ್ಟೇ ಇಲ್ಲ, ಇದು ಕೂಡ ಹಾಗೆ ಬಂದಿದೆ, ಇದನ್ನು ಕೂಡ ಮಾಡಬೇಕು. ಆಮೇಲೆ ಬಟ್ಟೆ ಕೂಡ ಆಗಿದೆ, ಇದು ಇದನ್ನು ಕೂಡ ಒಡೆದಾಕ್ಬೇಕು. ಕಿಚನ್ ನೋಡ್ಬೋದು ನೀವು, ಕಿಚನ್ ಅಂತೂ ಫುಲ್ಲು ಮೆಸ್ಸಿ ಆಗಿಬಿಟ್ಟಿದೆ. ಪಾತ್ರೆ ಕೂಡ ನಾನು ರಾತ್ರಿ ವಾಶ್ ಮಾಡೋಕ್ಕಾಗಲಿಲ್ಲ, ಹುಷಾರಿಲ್ಲ ಅಂತ ಹೇಳಿದ್ನಲ್ಲ, ಅದಕ್ಕಾಗಿ. ನಾನು ಹೇಳಿದ್ನಲ್ವ ಬಿಲ್ಡಿಂಗು ಡೆಮಾಲಿಷನ್ ಮಾಡ್ತಾ ಇದ್ದಾರೆ ಬಿಲ್ಡಿಂಗ್ ಅಂತ ಹೇಳ್ಬಿಟ್ಟು. ನೋಡಿ ಕಿಚನಲ್ಲಿ ಕಾಣಿಸುತ್ತೆ ಸ್ವಲ್ಪ, ಅದರಿಂದ ಸ್ವಲ್ಪ ಡಿಸ್ಟರ್ಬೆನ್ಸ್ ಇರ್ಬೋದು ನಿಮಗೆ. ಈ ಕೆಲಸ ಎಲ್ಲ ಎಷ್ಟೊತ್ತಾಗುತ್ತೋ ಏನೋ ಗೊತ್ತಿಲ್ಲ. ಹಾಗೆಯೇ ತಿಂಡಿನೂ ಕೂಡ ಇನ್ನೂ ಏನೂ ಮಾಡಿಲ್ಲ, ತಿಂಡಿನೂ ಕೂಡ ಮಾಡಬೇಕು. ಹ್ಞೂ ಇಲ್ಲೂ ನೋಡಿ ನೀವು ಎಷ್ಟು ಮೆಸ್ಸಿ ಮೆಸ್ಸಿ ಆಗಿದೆ ಅಂತ ಹೇಳ್ಬಿಟ್ಟು. ಇವತ್ತು ಬೆಳಗ್ಗೆನೇ ಎದ್ದು ಪೂಜೆ ಕೂಡ ಮಾಡ್ಬಿಡ್ತಾ ಇದ್ವಿ, ಇವತ್ತು ಪೂಜೆ ಕೂಡ ಮಾಡಲಿಲ್ಲ, ಏನು ಕೆಲಸನೂ ಆಗಿಲ್ಲ.
ಸೂಪರ್
ಏನಕ್ಕ ಏನೇ ಅಪ್ರೂಪ ಬಂದ್ಬಿಟ್ಟಿದ್ಯಾ ಅಪ್ಪ? ಸ್ಕೂಲ್ಗೆ ಹೋಗಿಲ್ವ ಇವತ್ತು?
ಇಲ್ಲ, ರಜಾ.
ಏಕೆ? ನೋಡಿ ಫ್ರೆಂಡ್ಸ್, ನಮ್ಮ ಹುಡುಗಿ ಬಂದಿದ್ದಾಳೆ. ಅಂದ್ರೆ ನಾನು ಬ್ಲಾಗಲ್ಲಿ ತೋರಿಸ್ತಾ ಇವತ್ತು ಸ್ಕೂಲ್ಗೆ ಹೋಗಿಲ್ಲ ಅವಳು.
ಇರ್ತೀನಂತ.
ಹಾಗೇನೆ ಅಂದ್ರೆ ಇವಾಗ ಅವಳು ನೈನ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾಳಲ್ವಾ, ರಜಾ ಕೊಟ್ಟಿದ್ದಾರೆ, ಇನ್ನೂ ರಜಾ ಕೊಟ್ಟಿಲ್ಲ. ಇವಾಗ ಏನೋ ಫೀಸ್ ಕಟ್ಬಿಟ್ಟು ಮತ್ತೆ ಸ್ಕೂಲ್ಗೆ ಬರಬೇಕು ಅಂತ ಹೇಳಿದಾರಂತೆ. ಅದೇ ಇವಾಗ ಆಲ್ಮೋಸ್ಟ್ ಟೆಂತ್ ಓದ್ತಾ ಇರೋದ್ರಿಂದ ಇವಾಗ ನೈನ್ತ್ ಪಾಸ್ ಆಗಿ ಟೆಂತ್ಗೆ ಬಂದಿದ್ದಾಳೆ.
ಬೇಗನೆ ಕ್ಲಾಸಸ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಒಂದು ಟೂ ಡೇಸ್ ಏನೋ ಲೀವ್ ಕೊಟ್ಟಿದ್ದಾರೆ ಅಂದ್ಬಿಟ್ಟು ಏನೋ ಬಂದಿದ್ದಾಳೆ ಇವತ್ತು. ತುಂಬ ದಿನ ಆಗಿತ್ತು ಬ್ಲಾಗಲ್ಲಿ ತೋರಿಸಿ ಅವಳನ್ನ, ನೀವು ಕೂಡ ನೋಡ್ಬೋದು. ಹಾಗೇನೆ ಸ್ವಲ್ಪ ಹುಷಾರು ಕೂಡ ಇರಲಿಲ್ಲ, ಈಗ ಚೆನ್ನಾಗಿದ್ದಾಳೆ. ಬಂದಿದ್ದಾಳೆ, ನೋಡೋಣ. ಇವಳು ಇದ್ದಾಳಲ್ವಾ, ಸ್ವಲ್ಪ ಬ್ಲಾಗ್ ಎಲ್ಲ ಇನ್ನೂ ಕಂಟಿನ್ಯೂ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಅದೇ ನಾನು ಬ್ಲಾಗಲ್ಲಿ ತೋರಿಸ್ತಿರ್ತೇನಲ್ಲ ತರುಣ್ ತರುಣ್ ಅಂತ, ಅವ್ರ ತಂಗಿ ಇವಳೆ, ನೋಡ್ಕೊಳ್ಳಿ.
Hi friends.
ಆಗ ಸ್ವಲ್ಪ ನನಗೆ ತುಂಬ ಬಾಡಿ ಹೀಟ್ ಆಗಿದೆ, ಅದಕ್ಕೆ ತಲೆಗೆ ಎಣ್ಣೆ ಹಚ್ಚಿಸ್ಕೊಂಡು ಮಸಾಜ್ ಮಾಡಿಸ್ಕೊಂಡು ಅದಾದಮೇಲೆ ನಾನು ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನೀವು ಕೂಡ ಶೇರ್ ಮಾಡ್ತೀನಿ ಹೇಗೆ ಅದನ್ನು ನಾನು ಆಯಿಲ್ ಅಪ್ಲೈ ಮಾಡ್ತೀನಿ ಅಂತ. ಫ್ರೆಂಡ್ಸ್, ಇದು ನಾನು ಊರಲ್ಲಿ ಅದೇ ನಾಗರಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಊರಿಗೆ ಹೋದಾಗ ನಾನು ನಿಮಗೆ ಆಯಿಲ್ ತೋರಿಸಿದ್ನಲ್ಲ, ಹಳ್ಳಿ ಕಡೆ ಎಲ್ಲ ಈ ಥರ ಟಿನ್ ಬಾಟಲ್ಗಳಲ್ಲೆಲ್ಲ ಕೊಡ್ತಾರೆ. ಮತ್ತು ಇದನ್ನ ಯಾರು ಡ್ರಿಂಕ್ಸ್ ಅಂತ ಅನ್ಕೊಂಬೇಡಿ, ಆಯಿಲ್ ಹರಳೆಣ್ಣೆ ಅಂತ ಬರುತ್ತಲ್ಲ ಅದು. ಸಿಂಪಲಾಗಿ ಹೇಳ್ಬೇಕಂದ್ರೆ ಕೈ ಎಣ್ಣೆ ಅಂತ ಹೇಳ್ಬಿಟ್ಟು ಇದನ್ನು ಒಂದು ಬೌಲ್ಗೆ ಹಾಕೊಂಡು ಸ್ವಲ್ಪ ಚೆನ್ನಾಗಿ ಕಾಯಿಸ್ಕೊಬೇಕು. ಒಂದು ಬೌಲ್ಗೆ ಹಾಕ್ಬಿಟ್ಟು ನಾನು ಚೆನ್ನಾಗಿ ಬಿಸಿ ಮಾಡ್ಕೊಳ್ತೀನಿ. ಇದು ಡೈರೆಕ್ಟಾಗಿ ಹಾಗೆ ಅಪ್ಲೈ ಮಾಡಿದ್ರೆ ಒಂಥರ ಅಂಟ್ಸ್ ಅಂಟು ಥರ ಬರುತ್ತೆ. ಅದಕ್ಕಾಗಿ ನಾವು ಸ್ವಲ್ಪ ಬಿಸಿ ಮಾಡಿ ಹಚ್ಕೊಬೇಕು. ಈಗ ಬಿಸಿ ಮಾಡ್ತೀನಿ. ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬಿಸಿ ಮಾಡ್ಕೊಳ್ಳೋದು ಅಷ್ಟೇನೆ. ಹ್ಯಾಂಡಲ್ ಸಹಾಯದಿಂದ ಬಿಸಿ ಮಾಡ್ಕೊಬೇಕು. ಮತ್ತು ಇದು ತಣ್ಣಗಾದ್ಮೇಲೆ ನಾವು ಅಪ್ಲೈ ಮಾಡ್ಕೊಬೇಕು. ಸ್ವಲ್ಪ ಬೆಚ್ಚಗಿರುತ್ತಲ್ಲ ಉಗುರು ಬೆಚ್ಚಗೆ, ಅಷ್ಟಿದ್ದಾಗ ಅಪ್ಲೈ ಮಾಡ್ಕೊಂಡ್ರೆ ಸಾಕಾಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ಎಷ್ಟೇ ಟೆನ್ಷನಿಂದ ಇದ್ರೂ ಅಥವಾ ತಲೆನೋವು ಅಂತೆಲ್ಲ ಹೇಳ್ತಿರ್ತೀವಲ್ವ, ಸ್ವಲ್ಪ ಇದನ್ನ ಅಪ್ಲೈ ಮಾಡಿಬಿಟ್ಟು ಒಂದು ಹಾಫ್ ಆನ್ ಅವರ್ ಬಿಟ್ಕೊಂಡು ನಾವು ಹೇರ್ ವಾಶ್ ಮಾಡಿಬಿಟ್ರೆ ಇರ್ತೀನಂದ್ರೆ ಒನ್ ಡೇನು ಕೂಡ ಇರ್ಬೋದು. ತುಂಬ ರಿಲೀಫ್ ಅನಿಸುತ್ತೆ ನಿಜವಾಗ್ಲೂ. ಮತ್ತು ಕಣ್ಣುರಿ ಅದೆಲ್ಲ ಆಗ್ತಿರುತ್ತಲ್ಲ, ಅದಕ್ಕೆಲ್ಲ ಬೆಸ್ಟು ಅಂತ ಹೇಳ್ಬೋದು ಇದು. ಸಿಂಪಲಾಗಿ ಹೇಳ್ಬೇಕಂದ್ರೆ ಕೈ ಎಣ್ಣೆ ಅಂತಾರೆ, ಒಬ್ರು ಹರಳೆಣ್ಣೆ ಅಂತ ಹೇಳ್ತಾರೆ.
ಈ ನೋಡೋರು ಹಳ್ಳಿ ಕಡೆ ಇರ್ತ, ಅವ್ರು ನೋಡೋರು ಗೊತ್ತಾಗಿರ್ತದೆ ಗೊತ್ತಾಗಿರ್ತದೆ. ಹರಳೆಣ್ಣೆ ಅದು ಕೈಯೆಣ್ಣೆ.
ಕೈ ಎಣ್ಣೆ ಹರಳೆಣ್ಣೆ ಎಲ್ಲ ಅಂತಾರೆ ಅದಕ್ಕೆ, ಅಲ್ವೇನೆ?
ಹ್ಞೂ.
ಇದ್ರಲ್ಲಿ ಮಾತ್ರ ತುಂಬಾ ಬೆನಿಫಿಟ್ಸ್ ಇದೆ, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಆಲ್ಮೋಸ್ಟ್ ಹಳ್ಳಿ ಕಡೆಯವ್ರಿಗೆಲ್ಲ ಗೊತ್ತಿರುತ್ತೆ, ಇನ್ನು ಕೆಲವ್ರಿಗೆ ಇದ್ರ ಬಗ್ಗೆ ಗೊತ್ತೇ ಇರೋದಿಲ್ಲ. ಹಾಗೇನೆ ನಾನು ನಾನಿವಾಗ ಅಪ್ಲೈ ಮಾಡ್ಕೊಳ್ತಿದ್ನಲ್ಲ, ನಿಮ್ಮ ಜೊತೆನೂ ಕೂಡ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆದರೆ ಎಣ್ಣೆನ ಚೆನ್ನಾಗಿ ಕಾಯಿಸ್ಕೊಬೇಕು. ಡೈರೆಕ್ಟಾಗಿ ನಾವು ಅಪ್ಲೈ ಮಾಡೋಕೆ ಹೋದರೆ ಹೇರೆಲ್ಲ ಅಂಟಿಸೋ ಥರ ಆಗುತ್ತೆ, ಅದಕ್ಕಾಗಿ ಡೈರೆಕ್ಟಾಗಿ ಅಪ್ಲೈ ಮಾಡಬಾರ್ದು. ಈ ಥರ ಚೆನ್ನಾಗಿ ಕಾಯಿಸ್ಬಿಟ್ಟು ಆಮೇಲೆ ಆರಿದ ನಂತರ ನಾವು ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಈಗ ಆಯ್ತು, ಈಗ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಸ್ವಲ್ಪ ಹೊತ್ತು ನಾನು ಆರಾಗಿ ಬಿಡ್ತೀನಿ ಇದನ್ನು. ಇವಾಗ ಸ್ವಲ್ಪ ಫ್ಯಾನ್ ಹಾಕ್ಬಿಟ್ಟು ತಣ್ಣಗಾಗಿ ಅಂತ ಆರಿಸ್ಕೊಳ್ತಾ ಇದ್ದೀನಿ.
ಈ ಎಣ್ಣೆ ಸಾಮಾನ್ಯವಾಗಿ ಮುಂಚೆ ಎಲ್ಲ ಹಳ್ಳಿ ಕಡೆ ಮನೇಲೇನೆ ಎಳ್ಳೆಣ್ಣೆದು ಇದು ಕೊಟ್ಬಿಟ್ಟು ಮಾಡಿಸ್ಕೊಳ್ತಾ ಇದ್ರು. ಸೀಡ್ಸ್ ಬರುತ್ತಲ್ಲ, ಅಂದ್ರೆ ಬೀಜ, ಅದು ಕೂಡ ಇತ್ತು. ತುಂಬಾ ಚೆನ್ನಾಗ್ ಅನ್ಸುತ್ತೆ, ರಿಲೀಫ್ ಆಗಿ ಅನ್ಸುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಈಗ ಹೇಗ್ ಅಪ್ಲೈ ಮಾಡೋದು ಅಂತ ನೋಡ್ಕೊಳ್ಳೋಣ. ಯಾವ ತರ ಈಗ ನಾನು ಅಪ್ಲೈ ಮಾಡ್ತಾ ಇದ್ದೀನಿ, ನೀವು ಅದೇ ತರನೇ ಅಪ್ಲೈ ಮಾಡ್ಕೊಳ್ಳಿ. ಎಷ್ಟೇ ಟೆನ್ಷನ್ನು ಮತ್ತೆ ಸ್ಟ್ರೆಸ್ಸು ಏನೇ ಇರ್ಲಿ ಎಲ್ಲಾನು ಕಡಿಮೆ ಆಗೋಗುತ್ತೆ. ಹಾಗಾಗಿ ನೋಡ್ತಾ ಇರ್ಬೋದು ನೀವು, ಇವಾಗ ನಮ್ಮ ಹುಡುಗಿ ಅಪ್ಲೈ ಮಾಡ್ತಾ ಇದ್ದಾಳೆ. ತುಂಬಾ ರಿಲೀಫ್ ಅನ್ಸುತ್ತೆ ಎಣ್ಣೆ ಅಪ್ಲೈ ಮಾಡೋದ್ರಿಂದ. ಹಾಗೇನೆ ಸ್ವಲ್ಪ ತಮಾಷೆಯಾಗಿ ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಎಣ್ಣೆ ಹಚ್ಕೊಂಡ್ವಿ. ಅವಳು ಬಂದು ತುಂಬಾ ದಿನ ಆಗಿತ್ತು. ಹಾಗೇನೆ ಸ್ವಲ್ಪ ಅದು ಇದು ಎಲ್ಲ ಮಾತಾಡ್ಕೊಂಡು ಕುತ್ಕೊಂಡು ರಿಲ್ಯಾಕ್ಸ್ ಆಗಿರೋ ಟೈಮಲ್ಲಿ ಎಣ್ಣೆ ಹಚ್ಕೊಂಡ್ರೆ ಇನ್ನೂ ರಿಲ್ಯಾಕ್ಸ್ ಅನ್ಸುತ್ತೆ. ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಆಮೇಲೆ ಹಚ್ಕೊಬೇಕು. ಅವಾಗ ಆರಾಮಾಗಿ ಹಚ್ಕೊಂಡು ಸ್ವಲ್ಪ ಮಸಾಜ್ ಕೊಟ್ರೆ ಅಲ್ಲೇ ನಿದ್ದೆ ಬಂದ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ.
ನೋಡಿ ಫ್ರೆಂಡ್ಸ್, ಹಿಂಗೆ ಹಚ್ಬೇಕು. ಇಲ್ಲ ಇಲ್ಲ, ಜನರೇ ಹಿಂಗೆ ಹಚ್ಚಿ ನೀಟಾಗಿ.
ನೋಡಿ ಜನರೇ, ತಲೆಗೆ ಯಾವ ಥರ ಎಣ್ಣೆ ಹಚ್ಬೇಕು ಅಂತ ಹೇಳ್ಕೊಡ್ತಿದ್ದಾಳೆ.
ನೋಡಿ ಫ್ರೆಂಡ್ಸ್, ಈ ಥರ ಹಚ್ಕೊಬೇಕು. ಅಂದರೆ ತಲೆ ಫುಲ್ ಹಚ್ಬಾರ್ದು, ಈ ಪ ಎಲ್ಲ ಕೈ ತೆಗಿಸು, ಈ ಪಾರ್ಟಿಗೆ ಮಾತ್ರ ಹಚ್ಕೊಬೇಕು. ಅದೇನೇ ಅವಾಗ ಹೀರ್ಕೊಳ್ಳುತ್ತಲ್ಲ, ಅಂದರೆ ಡ್ರೈ ಆಗುತ್ತಲ್ಲ, ಅದೇನೇ ಎಳ್ಕೊಳ್ಳುತ್ತೆ. ನೀವು ಫುಲ್ಲು ತಲೆಗೆಲ್ಲ ಹಚ್ಕೊಂಡ್ಬಿಟ್ರೆ ವಾಶ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಅದಕ್ಕಾಗಿ ಬರೀ ಇಲ್ಲಿ ಹಚ್ಕೊಂಡ್ರೇ ಸಾಕಾಗುತ್ತೆ. ತುಂಬ ತಂಪು ಅಂತ ಅನಿಸುತ್ತೆ ಈ ಎಣ್ಣೆ ಅಪ್ಲೈ ಮಾಡೋದ್ರಿಂದ. ಆಮೇಲೆ ಇದನ್ನು ಕೂದಲಿಗೂ ಕೂಡ ಹಚ್ಬಾರ್ದು, ತಲೆ ಬುಂಡೆ ಏನಿರುತ್ತೆ ಅದಕ್ಕೆ ಮಾತ್ರ ಹಚ್ಕೋಬೇಕಾಗುತ್ತೆ.
ಅವಳು ಹಚ್ಬಿಟ್ಟು ಮಸಾಜ್ ಮಾಡ್ತಾ ಇದ್ರೆ ಎಷ್ಟು ರಿಲ್ಯಾಕ್ಸ್ ಆಗ್ತಾ ಇತ್ತು. ಅಲ್ಲೇನೆ ಮಲ್ಕೊಂಡ್ಬಿಡೋಣ ಅಂತ ಅನ್ನಿಸ್ತಾ ಇತ್ತು, ಅಷ್ಟು ನಿದ್ದೆ ಕೂಡ ಬರ್ತಾ ಇತ್ತು. ಈ ತರ ಮಸಾಜ್ ಮಾಡಿಸ್ಕೊಂಡು ತುಂಬಾ ದಿನಗಳೇ ಆಗ್ಬಿಟ್ಟಿತ್ತು. ಆ ನಮ್ಮಮ್ಮ ಇದ್ದಾಗ ನಮ್ಮಮ್ಮನ ಕೈಲಿ ಒಂದ್ಸಲ ಮಾಡಿಸ್ಕೊಂಡಿದ್ದು. ಈಗ ಅಮ್ಮ ಇಲ್ಲ ಅಲ್ಲ, ಅದಕ್ಕಾಗಿ ಮಾಡ್ಕೊಂಡಿರ್ಲಿಲ್ಲ. ನೋಡ್ತಾ ಇರ್ಬೋದು, ಹಾಕಿದ್ಮೇಲೆ ಈ ತರ ಸ್ವಲ್ಪ ಚೆನ್ನಾಗಿ ತಟ್ಟೋದು ಆ ಥರ ಎಲ್ಲ ಮಾಡಿದ್ರೆ ಇನ್ನೂ ಚೆನ್ನಾಗಿ ರಿಲ್ಯಾಕ್ಸ್ ಅಂತ ಅನ್ಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ.
ನೀವು ನಾವು ಆಯಿಲ್ ಎಲ್ಲ ಅಪ್ಲೈ ಮಾಡಿ ಈ ಥರ ಒಂದು ಜಡೆನ ಗಡೆ ಒಂದು ಟೂ ಅವರ್ಸ್ ಹಾಗೆ ಬಿಟ್ಕೊಂಡ್ರೆ ಚೆನ್ನಾಗಿರೋದು, ಚೆನ್ನಾಗಿ ಎಣ್ಣೆ ಎಲ್ಲ ಕುಡ್ಕೊಂಡ್ಬಿಡುತ್ತೆ. ಒಂದು ಸಾಯಂಕಾಲವರೆಗೂ ನಾನು ಹೀಗೆ ಇರ್ತೀನಿ ಫ್ರೆಂಡ್ಸ್. ನಾನೆಲ್ಲ ಕೆಲಸ ಎಲ್ಲ ಮುಗಿಸಿ ಎಲ್ಲ ಆದಮೇಲೆ ಫ್ರೆಶ್ ಅಪ್ ಆಗಿ ಬಂದು ನಿಮ್ಮ ಜೊತೆ ಮತ್ತೆ ತೋರಿಸ್ತೀನಿ ಹೇಗಿದೆ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಎಣ್ಣೆ ಹಚ್ತಾ ಇದ್ರೇ ಅಷ್ಟು ರಿಲೀಫ್ ಅಂತ ಅನಿಸುತ್ತೆ. ಮಾಡ್ಕೊಂಡಿದ್ದಾಯಿತು. ಇವಾಗ ನಾನು ಟೀ ಎಲ್ಲ ಕುಡ್ದಿದ್ದು ಕೂಡ ಆಯಿತು. ಅದೇ ನಾನು ನಿಮಗೆ ಬ್ಲಾಗಲ್ಲಿ ತೋರ್ಸೋಕೆ ಹೋಗಲಿಲ್ಲ. ಈಗ ಬ್ರೇಕ್ಫಾಸ್ಟ್ ಏನು ಮಾಡೋದಿಲ್ಲ, ಸ್ವಲ್ಪ ಬ್ರೆಡ್ ಇತ್ತು ಅಂತ ಹೇಳ್ಬಿಟ್ಟು ಅದಕ್ಕೇನೆ ಜಾಮ್ ಹಾಕೊಂಡು ತಿನ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಈಗ ಅದನ್ನು ಕೂಡ ಮಾಡ್ಕೊಳ್ತಾ ಇದ್ದೀನಿ. ಇದಾದಮೇಲೆ ನಾನು ಮಧ್ಯಾಹ್ನ ಅಡುಗೆನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಎಲ್ಲ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ನಾನು ಅಡುಗೆ ಸ್ಟಾರ್ಟ್ ಮಾಡ್ಕೊಳ್ಳೋವಂಥದ್ದು. ಈಗ ಇದಕ್ಕೇ ನಾನು ಸ್ವಲ್ಪ ಫ್ರೂಟ್ ಜಾಮು ಕೂಡ ತೊಗೊಂಡಿದ್ದೀನಿ. ಇದನ್ನು ಅಪ್ಲೈ ಮಾಡ್ಕೊಂಡು ನೀವು ತಿನ್ಕೊಂಬಿಟ್ರೆ ಇವತ್ತಿನ ಬ್ರೇಕ್ಫಾಸ್ಟ್ ಮುಗ್ದೋಗ್ಬಿಡುತ್ತೆ.
ಎಲ್ಲ ಬ್ರೇಕ್ಫಾಸ್ಟು ಕೂಡ ರೆಡಿ ಆಗಿತ್ತು. ಇವತ್ತು ಸಿಂಪಲಾಗಿ ಮಾಡ್ಕೊಂಡಿರೋಂಥದ್ದು. ನನ್ನ ಮಗ ಇಲ್ಲ ಲಂಚ್ ಬಾಕ್ಸ್ ತಿಂತಿಲ್ಲ. ಅವನಿಗೆ ಲಂಚ್ ಬಾಕ್ಸಿಗೆ ಸಿಂಪಲಾಗಿ ದೋಸೆ ಇಟ್ಟು ಇತ್ತಂತ ಹೇಳ್ಬಿಟ್ಟು ದೋಸೆನ ಮಾಡಿಕೊಟ್ಟಿದ್ದೆ.
ದಿನ ಎದ್ರಕ ನಡೀತಿದ್ದ ನೆನ್ನೆ.
ಏಕೆ?
ಅವನ್ ಸೋಫಾ ಮೇಲೆ ನಿಂತ್ಕೋತಿದ್ನಾ, ನಾನ್ ಸುಮ್ನೆ ಮನ್ಗಿದ್ದೆ. ಹೋಗೆ ಸ್ನಾನ ಮಾಡ್ಕವ ಅಂತ ಅಂದ. ನಾನ್ ಎದ್ದೆ ತಡಿಯೋ ಅಂತ ಕಿರಿಸ್ದೆ ಅಷ್ಟೇ, ಅಳ್ಕೊಂಡ್ ಕೂತವನೆ. ಅಲ್ಲೇ ಎದ್ದು ಹೋಯ್ತಲ್ಲ, ಅವನು ನಡುಗ್ತಾನೆ.
ಆಮೇಲೆ
ಆಮೇಲೆ ಪಪ್ ಪ್ರಿಯ ಬಂದ್ಲು ಅದೇ ಸಮಯದಲ್ಲಿ. ಆಮೇಲೆ ಬೈದ್ಲವಳು, ನಿಧಾನಕ್ಕೆ ತಡೀರಿ, ಅದೇ ಮನೆ ಏನಕ್ಕೆ ಎದುರಿಸ್ತೀವನ್ನ ಅಂತ.
ಅವಳು ಮನೇಲಿ ನಮ್ಮ ಹುಡುಗ ಇನ್ನೊಬ್ಬ ಇದ್ದಾನಲ್ಲ, ಅವ್ನಿಗೇನೋ ಸುಮ್ಮನೆ ಫ್ರಾಂಕ್ ಏನೋ ಮಾಡಿದ್ಲಂತೆ. ಹಾಗಾಗಿ ಹೆದ್ರುಕೊಂಡ ಅನ್ಕೊಂಡು ಹೇಳ್ಕೊಂಡು ನಕ್ಕೊಂಡು ಕೂತಿದ್ವಿ. ಹಾಗೇನೆ ಸುಮಾರು ದಿನ ಆಗಿತ್ತಲ್ವ, ಸ್ವಲ್ಪ ಮಾತಾಡ್ಕೊಂಡು ಟೈಮ್ ಪಾಸ್ ಎಲ್ಲ ಮಾಡ್ತಾ ಇದ್ವಿ. ಆ, ಏನಿಲ್ಲ, ಮಾಮೂಲಿ ಸ್ಕೂಲ್ ಬಗ್ಗೆ, ಸ್ಕೂಲು ಮುಗಿಯಕ್ ಬಂತಲ್ವ, ಅದ್ರ ಬಗ್ಗೆನೇ ಮಾತಾಡ್ಕೊಂಡು ಕೂತಿದ್ವಿ. ಅದಾದ್ಮೇಲೆ ಸ್ವಲ್ಪ ವಾಷಿಂಗ್ ಮಿಷಿನ್ಗೆಲ್ಲ ಬಟ್ಟೆ ಹಾಕಿದ್ನಲ್ವಾ, ಅದನ್ನು ಕೂಡ ಒಣಗಾಕ್ಬಿಡೋಣ ಅಂತ ತಗೊಂಡು ಹೋಗ್ತಾ ಇದ್ದೀನಿ ಇವಾಗ.
ಬಟ್ಟೆ ಹಾಕ್ಬಿಟ್ಟು ಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಮನೆಗೆ ಬಂದು ಒಂದು ಮೂರುವರೆ ವರ್ಷ ಮೇಲೆ ಆಯಿತು ಫ್ರೆಂಡ್ಸ್. ಆದರೆ ನಾನು ಇವತ್ತು ಗಂಟೆ ಟೆರೆಸ್ಗೆ ಹೋಗಿಲ್ಲ. ಇದೇ ಫಸ್ಟ್ ಟೈಮು ಟೆರೆಸ್ಗೆ ಹೋಗಿ ಬಟ್ಟೆ ಒಣಗಾಕ್ತಾ ಇರೋದು. ನನ್ನ ಮನೆ ಪಕ್ಕದಲ್ಲೇ ಹಾಕೊಂಡ್ಬಿಡ್ತಾ ಇದ್ದೆ. ಇವತ್ತು ನಮ್ಮ ಬಿಲ್ಡಿಂಗ್ ಪಕ್ಕದಲ್ಲಿ ನಿಮ್ಗೆ ಹೇಳಿದ್ನಲ್ವಾ, ಬಿಲ್ಡಿಂಗ್ ಎಲ್ಲ ಹೊಡೆದಾಕ್ತಿದ್ದಾರೆ, ಕನ್ಸ್ಟ್ರಕ್ಷನ್ ನಡೀತಾ ಇದೆ ಅಂತ, ಮತ್ತೆ ಡೆಸ್ಟ್ ಎಲ್ಲ ಕುತ್ಕೊಂಡ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಟೆರೆಸ್ಗೆ ಹೋಗಿ ಒಣಗಾಕ್ತಾ ಇರೋಂಥದ್ದು. ಅದಕ್ಕೆ ನಮ್ಮ ಹುಡುಗರು ನಗ್ತಿದ್ದಾರೆ, ಈ ಬಿಲ್ಡಿಂಗ್ ಬಂದಾಗಿಂದ ನೀವು ಹೋಗಿಲ್ವಾ ಅಂತ ಹೇಳ್ಬಿಟ್ಟು. ನೋಡು ಇಟ್ಟು ಸಾಮಾನುಗಳು
ನೋಡಿ, ಡೆಮೊಲಿಷ್ ಮಾಡ್ತವ್ರೆ.
ಹಾಕೋಕಾಯ್ತಾ ಇಲ್ವಾ? ಉಲ್ಟಾ.
ಸೈಕಲ್ ಯಾವ ತರದು? ಮಾಮ ಹೇಳ್ತಿದ್ರು ಭಾನುವಾರ ಹೋಗೋಣ ಅಂತ, ಭಾನುವಾರ ಹೋಗ್ಲೇ ಇಲ್ಲ.
ವರ್ಷ ಮೇಲೆ ಆಗಿದೆ. ಆ ಬಿಲ್ಡಿಂಗ್ ಡೆಮಾಲಿಷ್ ಮಾಡ್ತಾ ಇರೋದ್ರಿಂದ ಇವತ್ತು ಮೇಲಕ್ಕೆ ಬಂದು ಬಟ್ಟೆ ಒಣಗಾಕ್ಬೇಕಾಯ್ತು. ತೋರಿಸ್ತೀನಿ ನಿಮ್ಗೂ ಬಾ.
ಮುಗೀತು. ಮೇಲಲ್ಲಿ ನಿಂತ್ಕೋತಾರೆ ನಮ್ಮ ಬಾ.
ಡೆಮಾಲಿಷ್ ಮಾಡ್ತಾ ಇದ್ದಾರೆ. ನಾವಿರೋ ಕಡೆ ಸ್ವಲ್ಪ ಒಂದು ಎರಡು ಮೂರು ನಾಲ್ಕು ತೆಂಗಿನ ಮರಗಳಿದ್ದಾವೆ.
ನೋಡ್ತಾ ಇರ್ಬೋದು ನೀವು ವಾತಾವರಣನೂ ಕೂಡ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಈಗ ಎಲ್ಲಿ ಬೆಂಗಳೂರಲ್ಲೆಲ್ಲ ಗಿಡ ಮರಗಳಂತೂ ತುಂಬಾ ಕಡಿಮೆ ಆಗ್ಬಿಟ್ಟಿದಾವೆ. ಎಲ್ಲಿ ನೋಡಿದ್ರು ಬಿಲ್ಡಿಂಗ್ಸ್ಗಳೇ ಜಾಸ್ತಿ ಇದೆ. ಹಾಗೇನೆ ಅದನ್ನ ಮಾತಾಡ್ಕೊಂಡು ನಿಂತಿದ್ವಿ. ಈಗ ಸರಿ ಬಟ್ಟೆ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಬಂದು ಬಟ್ಟೆ ಎಲ್ಲಾನು ಒಣಗಾಕ್ತಾ ಇದ್ದೀನಿ. ಇದೇ ಫಸ್ಟ್ ಟೈಮ್ ನಾನು ಟೆರೆಸ್ಸಿಗೆ ಹೋಗಿರೋದು. ಅದು ಹೇಳಿದಕ್ಕೆ ನಮ್ಮ ಹುಡುಗರು ನಗ್ತಾ ಇದ್ರು, ಇದೇ ಮನೇಲಿದ್ದು ನಾಲ್ಕೈದು ವರ್ಷದಿಂದ ಮೇಲೆ ಹೋಗಿಲ್ವಾ ನೀವು ಅಂತ ಹೇಳ್ಕೊಂಡು ನಗ್ತಾ ಇದ್ರು.
ಓ ಹೆಣ್ಣುಡ್ಗಿ ಹೆಣ್ಣುಡ್ಗಿ ನಾಚಿಕೆ ನೋಡು.
ಆ, ನಾನು ಯಾವತ್ತೂ ಹೋಗಿರ್ಲಿಲ್ಲ.
ಓ ಪ್ರಭುಗಳೇ, ನೀವೇನಿಲ್ಲಿ?
ಯಾವತ್ತೋ ಒಂದ್ಸಲ ಸನ್ ಡೈರೆಕ್ಟ್ ಏನೋ ಪ್ರಾಬ್ಲಮ್ ಆದಾಗ ಮೇಲೆ ಹೋಗ್ಬಿಟ್ಟು ಬಂದ್ಬಿಟ್ಟಿದ್ದೆ.
ನಮಸ್ತೆ ನಮಸ್ತೆ ಅಂತ.
ಟೆರೆಸ್ಗೂ ಹೋಗಿರ್ಲಿಲ್ಲ, ಒಂದ್ ಸೆಕೆಂಡ್ ಫ್ಲೋರ್ಗೆ ಹೋಗಿ ಬಂದ್ಬಿಟ್ಟಿದ್ದೆ. ಫಸ್ಟ್ ನಾನು ಮೇಲ್ಗಡೆ ಹೋಗಿ ಈ ತರ ಬಟ್ಟೆ ಎಲ್ಲ ಹಾಕಿ ಬರ್ತಾ ಇರೋಂಥದ್ದು.
ಎಲ್ಲ ಆಟ ಆಡ್ತಾ ಇದ್ದಾರೆ. ಖಾಲಿ ಗ್ರೌಂಡ್ ಇದೆ, ಅಂದ್ರೆ ಸ್ವಲ್ಪ ಗುಡ್ಸ್ಲಾಕೊಂಡೆಲ್ಲ ಇದ್ದಾರೆ. ಆ ಜಾಗದಲ್ಲಿ ಎಷ್ಟು ನೆಮ್ಮದಿ ಇದೆ ಅಂದ್ರೆ ನೋಡಿದ್ರೇನೆ ನಮ್ಗೆ ಗೊತ್ತಾಗ್ತಾ ಇದೆ, ಅಷ್ಟು ನೆಮ್ಮದಿ ಸಿಗೋಂಥ ಜಾಗಗಳವೆಲ್ಲ. ಈಗೆಲ್ಲ ಆ ಥರ ನೋಡ್ಬೇಕು ಅಂತಂದ್ರೆ ತುಂಬಾ ರೇರು. ನಮ್ಮ ಮನೆ ಹತ್ರನೇ ಇದೆ, ಹಾಗಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಹತ್ರಕ್ಕೆ ಬಂದು ಎಷ್ಟು ಚೆನ್ನಾಗಿ ನಮ್ಗೆ ನೋಡಿದ್ರೆ ಗೊತ್ತಾಯ್ತೈತೆ, ಅಲ್ಲಿ ಹೋಗಿ ಕುತ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಕೊಂಡ್ ಬರೋಣ ಅಂದ್ರೆ ಅಷ್ಟು ನೆಮ್ಮದಿ ಜಾಗ ಅದು. ನಾವು ಚಿಕ್ಕ ವಯಸ್ಸಲ್ಲಿ ಇರುವಾಗೆಲ್ಲ ಹಂಗೆ ಅಲ್ವಾ ಮಾಡ್ತಾ ಇದ್ದಿದ್ದು. ಇಷ್ಟು ದೊಡ್ಡವರಾದ್ಮೇಲೆ
ಎಷ್ಟ್ ನೀಟಾಗೈತೆ ಮರ, ಎಷ್ಟ್ ಎಡೆ ಎಷ್ಟ್ ಚೆನ್ನಾಗಿ ನೋಡಿ ಅದ್ರ ಕೆಳಗಡೆ.
ಅಂದಾಗ ಒಂದು ಇಪ್ಪತ್ತೈದು ವರ್ಷದ ಹಿಂದೆ ಫುಲ್ ಎಲ್ಲ ಬಿಲ್ಡಿಂಗ್ಸ್ ಏನೂ ಇರಲಿಲ್ಲ, ಎಲ್ಲ ಹಂಗೆ ಇದ್ದಿದ್ದು. ಬಟ್ ಅಂದರೆ ಅವಾಗ ಹಿಂಗೆ ನೆಮ್ಮದಿ ಇರ್ತಿತ್ತು. ಇಲ್ಲಿ ನೋಡು ಗಿಡ ಮರ, ಮತ್ತು ಕಷ್ಟ ಇದ್ರೂ ನೆಮ್ಮದಿಗೇನು ಕೊರತೆ ಇರಲಿಲ್ಲ. ಆದರೆ ಈಗೆಲ್ಲ ಏನಾಗೈತೆ ಅಂದರೆ ದುಡಿಯೋದು ಕೆಲಸ, ದುಡಿಯೋದು ಕೆಲಸ, ಜೊತೆ ಕುತ್ಕೊಂಡು ಸಂಬಂಧಿಕರ ಜೊತೆ ಮಾತಾಡೋಕ್ಕಾಗಲ್ಲ, ಜಾಸ್ತಿ ಯಾರ ಮನೆಗೆ ಹೋಗೋದಕ್ಕಾಗಲ್ಲ, ಬರೋದಕ್ಕಾಗಲ್ಲ. ನಮ್ಮದೇ ಆದಂಥ ಜೀವನ ಸ್ಟಾರ್ಟ್ ಆಗಿರುತ್ತಲ್ವ, ಬರೀ ಕೆಲಸಗಳು ಇದಿದೆ, ಅಷ್ಟು ನೆಮ್ಮದಿ ಇರಲ್ಲ. ಬಟ್ ಈ ವಯಸ್ಸಲ್ಲ ಮಕ್ಕಳು ಆಟ ಆಟಾಡ್ತಾ ಇದಾವಲ್ಲ, ಈ ವಯಸ್ಸಲ್ಲಿ ನಾವು ಅದೆಲ್ಲ ದಾಟ್ಕೊಂಡು ಬಂದಿರುತ್ತಲ್ಲ, ಆ ಲೈಫ್ ಮತ್ತೇನ ಬರೋದಿಲ್ಲ. ನೋಡೋಕೆ ಯಾವ ಚಿಂತೆ ಇಲ್ಲ, ಏನಿಲ್ಲ, ಎಷ್ಟು ಚೆನ್ನಾಗಿ ಆಟ ಆಡ್ಕೊಂಡು ಹೆಂಗವ್ರೆ ಅಲ್ವಾ. ಫ್ರೆಂಡ್ಸ್, ನಾನು ಒಂದು ಬ್ಲಾಗ್ ಅಪ್ ಮಾಡಿ ಅಪ್ಲೋಡ್ ಮಾಡಿದ್ನಲ್ಲ, ಲೇಕ್ ವಿಡಿಯೋ ಅಂತ ಹೇಳ್ಬಿಟ್ಟು, ಲೇಕ್ ಅಂದರೆ ಕೆರೆ ಹತ್ರ ಹೇಗಿದೆ ಲೇಕ್ ರಹಸ್ಯ ಅಂತ ಹೇಳ್ಬಿಟ್ಟು ಅವಾಗ ನಿಮ್ಮ ಜೊತೆ ಶೇರ್ ಮಾಡಿದ್ನಲ್ವಾ. ಇದರಲ್ಲಿ ಒಂದು ಕಾಯಿ ಬಿಡುತ್ತೆ ಏನು ಅಂತ ಹೇಳ್ಬಿಟ್ಟು ನಾನು ಶೇರ್ ಮಾಡ್ಕೊಂಡಿದ್ದೆ. ಅದು ಬಂದು ಕಾಡು ಹುಣ್ಸೆಹಣ್ಣು ನೋಡಿ, ಅದೇ ಇಲ್ಲೂ ಒಂದು ಇದೆ ಮರ ನೋಡಿ, ಈ ಥರ ಬರುತ್ತೆ ಅದರಲ್ಲಿ. ಇದು ದಪ್ಪ ಆಗುತ್ತೆ, ಇನ್ನು ಇವಾಗ ಬಿಡ್ತಾ ಇದೆ. ಕಾಡು ಹುಣ್ಸೆಹಣ್ಣು ಅಂತ ಹೇಳ್ತಾರೆ ಇದಕ್ಕೆ. ಈ ಥರ ಇದೆ, ಇದು ದಪ್ಪ ಆಗುತ್ತೆ. ದಪ್ಪ ಆದರೆ ಇದು ಕಲರ್ ಎಲ್ಲ ಪಿಂಕ್ ಆಗಿ ಬರುತ್ತೆ, ಅವಾಗ ಇದನ್ನ ತಿನ್ಬೋದು.
ಇವಾಗ ಬಟ್ಟೆ ಎಲ್ಲ ಒಣಗಾಕಿದ್ದಾಯ್ತು. ಸುಮಾರು ನಾವು ಒನ್ ಅವರ್ ಮೇಲೇನೆ ಕಾಲ ಕಳೆದ್ವಿ ಅಂತ ಹೇಳ್ಬೋದು. ಆಗ್ಲೇ ಮಕ್ಳು ಆಟ ಆಡ್ತಾ ಇದ್ರಲ್ಲ, ಜಾಗ ತೋರ್ಸದ್ನಲ್ಲ, ಆ ಜಾಗ ಅಂತೂ ತುಂಬಾ ಪೀಸ್ಫುಲ್ ಅಂತ ಅನ್ನಿಸ್ತಾ ಇತ್ತು. ನಾವೆಲ್ಲ ಅದೇ ರೀತಿನೇ ಚಿಕ್ಕದ್ರಲ್ಲಿ ಕಾಲ ಕಳ್ದಿರೋ ಅಂಥದ್ದು. ನೀವು ಆ ಥರ ಕಳೆದಿದ್ರೆ ನಂಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈಗ ಮನೆಗೆ ಬಂದು ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ. ಒನ್ ಅವರ್ ಬಿಸಿಲಲ್ಲೇ ಇದ್ವಲ್ಲ, ಏನೋ ಒಂಥರ ಟಯರ್ಡ್ ಆದಂಗೆ ಅನ್ನಿಸ್ತು. ಈಗ ಪಾತ್ರೆ ರಾತ್ರಿ ತೊಳ್ದಿರೋದೆಲ್ಲ ಜೋಡಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಜೋಡಿಸ್ತಾ ಇದ್ದೆ. ಪಾತ್ರೆ ಎಲ್ಲನೂ ಹಾಗೆ ಬಿಟ್ಕೊಂಡಿದ್ದೆ, ಯಾಕಂದರೆ ಹುಷಾರಿರ್ಲಿಲ್ಲ ಬೇರೆ, ಹಾಗಾಗಿ ಹಂಗೆ ಬಿಟ್ಟಿದ್ದೆ, ಕೆಲ್ಸಕ್ಕೂ ಹೋಗಿರ್ಲಿಲ್ಲ. ಇವಾಗ ಕೆಲಸ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಪಾತ್ರೆ ಎಲ್ಲ ಜೋಡಿಸಿದ್ದಾದ್ಮೇಲೆ ಇರೋ ಪಾತ್ರೆಗಳೆಲ್ಲ ನಾನು ವಾಶ್ ಮಾಡಿ ಕಿಚನನ್ನು ಕೂಡ ಕ್ಲೀನ್ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಇದನ್ನೆಲ್ಲ ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಕಿಚನ್ ಒಂದು ಕ್ಲೀನ್ ಆಗಿಬಿಟ್ರೆ ಒಂದು ಏಯ್ಟಿ ಪರ್ಸೆಂಟ್ ಕೆಲಸ ಮುಗ್ದಾಗೆ ಅಂತಾನೆ ಅನಿಸುತ್ತೆ. ಅಷ್ಟು ಕೆಲಸ ಹಿಡಿಯುತ್ತೆ ಕಿಚನ್ ಕೆಲಸ. ಅದರಲ್ಲೂ ಈ ಥರ ಒಂದು ದಿನ ಏನಾದರೂ ಬಿಟ್ಬಿಟ್ರು ಅಂತಂದ್ರಂತೂ ಅವಾಗ ಒಂದು ಸ್ವಲ್ಪ ದಿನ ಎಕ್ಸ್ಟ್ರಾನೇ ಆಗುತ್ತೆ ಅಂತಲೇ ಹೇಳ್ಬೋದು. ನಾನಿಲ್ಲಿ ಸ್ವಲ್ಪ ಗ್ರಾಸ್ ಎಲ್ಲನೂ ನಾನು ತೆಗೆದು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಒಂದು ಫಿಫ್ಟೀನ್ ಡೇಸ್ ಆಗಿತ್ತು, ವೀಕ್ಲಿ ಒನ್ ಟೈಮ್ ಕ್ಲೀನ್ ಮಾಡ್ಕೊಂಡ್ಬಿಡ್ತಾ ಇದ್ದೆ. ಈ ನಡುವೆ ತುಂಬ ಕೆಲಸ ಇದ್ದಿದ್ರಿಂದ ಕ್ಲೀನ್ ಮಾಡ್ಕೊಂಡಿರಲಿಲ್ಲ. ಇದು ಒನ್ ವೀಕ್ ಒಂದ್ಸಲ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಗಲೀಜೇನು ಆಗೋದಿಲ್ಲ, ಇಲ್ಲ ಅಂತಂದ್ರೆ ಎಲ್ಲಾನು ಗಲೀಜಾಗ್ಬಿಡುತ್ತೆ. ಹಾಗಾಗಿ ನಾನು ಈ ಥರ ಒಂದು ಬ್ರಷ್ ಇಟ್ಕೊಂಡಿದ್ದೀನಿ, ಇದರಲ್ಲಿ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಈಸಿಯಾಗಿ ಹೋಗುತ್ತೆ. ಹಾಗಾಗಿ
ನಾನು ಒಂದು ಒನ್ ಅವರ್ ಆಯಿತು ಕಿಚನ್ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಯಾಕಂದರೆ ನನಗೆ ಹುಷಾರಿರ್ಲಿಲ್ಲ ಅಲ್ವಾ, ಅದಕ್ಕಾಗಿ ನಾನು ಕ್ಲೀನ್ ಮಾಡ್ಕೊಂಡಿರಲಿಲ್ಲ. ನೀವು ನನ್ನ ವಿಡಿಯೋಸ್ ನೋಡ್ ನೋಡ್ತಾ ಇದ್ರೆ ನಿಮ್ಗೆ ಗೊತ್ತಿರುತ್ತೆ ಯಾವಾಗಲೂ ಇದೇ ಥರ ಕ್ಲೀನಾಗಿರೋದು ಅಂತ ಹೇಳ್ಬಿಟ್ಟು. ಸ್ವಲ್ಪ ಇವಾಗ ಡೀಪ್ ಕ್ಲೀನಿಂಗ್ ಮಾಡಿದೆ. ಅಂದರೆ ಈ ಗ್ರಾಸ್ ಎಲ್ಲ ಹಾಕಿದ್ವಲ್ವಾ, ಸ್ವಲ್ಪ ಡಸ್ಟ್ ಹಿಡ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ನಾನು ವಾರಕ್ಕೊಂದ್ಸಲ ಆ ಥರ ಬ್ರಷ್ ಯೂಸ್ ಮಾಡಿಕೊಂಡು ನಾನು ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ನನಗೆ ಯಾವಾಗ ಟೈಮ್ ಇರುತ್ತೆ, ಯಾವಾಗ ಮೆಸ್ಸಿ ಆಗಿದೆ ಅನಿಸುತ್ತೆ, ಅವಾಗೆಲ್ಲ ಫುಲ್ ಇದನ್ನೆಲ್ಲ ತೆಗೆದ್ಬಿಟ್ಟು ಇದ್ರ ಕೆಳಗಡೆನೂ ಕೂಡ ನಾನು ಎಲ್ಲನೂ ಕ್ಲೀನ್ ಮಾಡ್ಕೊಳ್ಳೋ ಅಂಥದ್ದು. ಈಗ ಪಾತ್ರೆ ತೊಳೆದು ಕಿಚನ್ ಎಲ್ಲ ಕ್ಲೀನ್ ಮಾಡಿ ಟೈಲ್ಸ್ ಎಲ್ಲನೂ ಅಷ್ಟೇ ಟೈಮ್ ಇದ್ದಾಗ ಅವಾಗವಾಗ ನಾನು ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಇದೆಲ್ಲ ಏನು ಗಲೀಜಾಗೋದಕ್ಕೆ ಬಿಡೋದಿಲ್ಲ. ಇನ್ನು ಫೆಸ್ಟಿವಲ್ ಏನಾದರೂ ಬಂದಾಗ ಸ್ವಲ್ಪ ಇನ್ನೂ ಡೀಪ್ ಕ್ಲೀನಿಂಗ್ ಮಾಡ್ಕೊತೀನಿ. ಕಿಚನ್ ಕೆಲಸ ಮುಗ್ದಿದೆ. ಈಗೇನೋ ಆಯಿತು, ಊಟನೂ ಆಯಿತು. ಹಾಗೇನೆ ನಮ್ಮ ಯಜಮಾನ್ರು ಕೂಡ ಬಂದು ಊಟ ಮಾಡ್ಕೊಂಡು ಹೋದ್ರು. ನನ್ನ ಮಗನೂ ಸ್ಕೂಲ್ ಸ್ಕೂಲಿಂದ ಕರ್ಕೊಂಡು ಬಂದಿದ್ದಾಯಿತು. ಈಗ ಸ್ವಲ್ಪ ಇದನ್ನೆಲ್ಲ ಕ್ಲೀನ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಡಸ್ಟ್ ಆಗಿತ್ತು, ಅದಕ್ಕಾಗಿ ಇದನ್ನ ಇವಾಗ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ನಾನು.
ಯಾವಾಗಾದ್ರೂ ಒಂದಿನ ರಜಾ ಹಾಕ್ಬಿಟ್ಟು ಮನೇಲಿ ಇದ್ಬಿಟ್ರೆ ಅವತ್ತು ರೆಸ್ಟ್ ತಗೊಂಡಂಗೆ ಆಗಲ್ಲ, ಮನೆ ಕೆಲಸಗಳನ್ನೇ ಆಗೋಗ್ಬಿಡುತ್ತೆ, ಅಷ್ಟೊಂದು ಕೆಲಸ ಹಿಡಿಯುತ್ತೆ, ಎಷ್ಟು ಮಾಡಿದ್ರೂ ಮುಗಿಯಲ್ಲ.
ಫ್ರೆಂಡ್ಸ್, ಇದು ನನ್ನ ಮಗ ಸ್ಕೂಲಲ್ಲಿ ಫಸ್ಟ್ ಪ್ರೈಸ್ ಬಂದಿದ್ದಾನೆ. ನಾನು ವಿಡಿಯೋ ಮಾಡ್ಕೊಂಡಿದ್ದೆ, ನಾನು ಅದನ್ನ ಅಪ್ಲೋಡ್ ಮಾಡೋಕ್ಕೆ ಆಗಿಲ್ಲ. ಯಾವುದು ಯಾವುದು ಇದು ಗೇಮಲ್ಲಿ ಗೆದ್ದಿದ್ದಾನೆ ಅಂತ ಹೇಳ್ಬಿಟ್ಟು ಫಸ್ಟ್ ಪ್ರೈಸ್ ಕೊಟ್ಟಿದ್ದಾರೆ, ನೋಡ್ಬೋದು ನೀವು. ಈಗ ಅವನು ಯು ಕೆ ಜಿ ಓದ್ತಿರೋಂಥದ್ದು. ಅವ್ನು ಯು ಕೆ ಜಿಯಲ್ಲಿ ಫಸ್ಟ್ ಪ್ರೈಸ್ ಬಂದಿರೋದು, ಯಾವ್ದ್ರ ಮೂಲಕನಾದ್ರೂ ಬಂದಿರ್ಬೋದು. ಫಸ್ಟ್ ಮೊದಲು ಬಂದಿರೋಂಥ ಪ್ರೈಸ್ ಇದು. ನಮ್ಗಂತೂ ತುಂಬಾ ಖುಷಿ ಇದೆ. ಅಲ್ಲಿ ಅಲ್ಲಿ ಹೇಳು, ಗೇಮಲ್ಲಿ ಗೆದ್ದಿದ್ದಂತ ತೋರ್ಸು.
ಗೇಮಲ್ಲಿ ಗೆದ್ದಿದ್ದೀನಿ.
ಯಾವ ಗೇಮಲ್ಲಿ ಯಾಲ್?
ಇಲ್ಲಿ ಹೆಸರು ಹಾಕಿರ್ಬೋದೇನೋ, ಇಲ್ಲ ರಿಲ್ಲೆ
ಪಾಸ್ತಾ ರಿಲೇನು ಯಾವ್ದೋ
ರಿಲ್ಲೆ ಅಂದ್ರೆ ಫ್ರೆಂಡ್ಸ್, ಅಂದ್ರೆ ಇವ್ನು ಹೇಳ್ತಾ ಇರೋ ಪ್ರಕಾರ ಬ್ಯಾಸ್ಕೆಟ್ ಇರುತ್ತೆ, ಅಲ್ಲಿಗೆ ಬಾಲ್ ಹಾಕ್ಬೇಕು ಅದ್ರೊಳಗಡೆ ಅಲ್ವಾ ಮೊನ್ನೆ? ಅದ್ರಲ್ಲಿ ಹಾ ಆ ಇದ್ರಲ್ಲಿ ಗೆದ್ದಿ ಬಂದಿರೋ ಅಂಥದ್ದು ಇದು.
ಗೆದ್ದಿದೆ ಫುಲ್ಲ.
ಫ್ರೆಂಡ್ಸ್, ನೀವು ನೋಡ್ಬೋದು ಈ ಮನಿ ಪ್ಲಾಂಟ್ ಯಾಕೋ ಬರ್ತಾನೆ ಇಲ್ಲ, ಇಲ್ಲಿ ಹುಳ ಹೊಡೆದ್ಬಿಟ್ಟಿದೆ.
ಕ್ಲೀನ್ ಮಾಡ್ತವ್ರೆ ಎಲ್ಲಾನು, ಮನೆಯೆಲ್ಲ ನೀಟಾಗಿ. ಫುಲ್ ರಜಾ ಹಾಕಿದ್ರೆ ಫುಲ್ ಎಲ್ಲ ಕ್ಲೀನ್ ಮಾಡ್ತಾ ಇರ್ತಾರೆ. ಇಷ್ಟೇ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಮತ್ತೆ ಮುಂದಕ್ಕೆ ಏನು ಹೇಳು? ಅದನ್ನು ವಾರಕ್ಕೆ ಎರಡು ಸಲ ಆಗ್ತಿರೋದು.
ನನಗೇನೋ ಅದೇನೋ ಗೊತ್ತಿಲ್ಲ, ಮನೆ ಮಾತ್ರ ನೀಟಾಗಿರ್ಬೇಕು. ಅದರಲ್ಲೂ ಈ ಬೆಡ್ ಶೀಟ್ ಎಲ್ಲನೂ ಆ ಕಡೆ ಈ ಕಡೆ ಆಗ್ಬಿಟ್ಟಿರುತ್ತಲ್ಲ, ಅದು ಕೆಟ್ಟ ಕೋಪ ಬರುತ್ತೆ ಅವಾಗ. ಅದನ್ನ ಮತ್ತೆ ಸರಿಯಾಗಿ ಹಾಕ್ಬೇಕು. ಅಟ್ಲೀಸ್ಟ್ ವೀಕ್ಲಿ ನಾನು ಇದನ್ನ ಟೂ ಟೈಮ್ಸ್ ಅಂತೂ ನಾನು ಬೆಡ್ ಕವರ್ ಚೇಂಜ್ ಮಾಡೇ ಮಾಡ್ತೀನಿ. ಬೆಡ್ರೂಮಲ್ಲಿರೋದು ಟೂ ಟೈಮ್ಸ್ ಮಾಡಲ್ಲ. ಇದು ಹಾಲಲ್ಲಿ ದಿವಾನ್ ಕಾಟ್ ಇದೆಯಲ್ವಾ, ಅಂದ್ರೆ ನಮ್ಮ ಮನೇಲಿ ಸೋಫಾ ಎಲ್ಲ ಇಲ್ಲ ಕುತ್ಕೊಳ್ಳೋದಕ್ಕೆ, ಇದೇ ಇರೋದು. ಅದು ಸ್ವಲ್ಪ ಗಲೀಜ್ ಜಾಸ್ತಿ ಆಗ್ತಿರುತ್ತೆ. ಹಾಗಾಗ್ಬಿಟ್ಟು ಹೇಳ್ಬಿಟ್ಟು ನಾನು ಒಂದು ವೀಕ್ಲಿಗೆ ಟೂ ಟೈಮ್ಸ್ ಆದ್ರೂ ಬೆಡ್ಶೀಟ್ ಕವರ್ನೆಲ್ಲ ಚೇಂಜ್ ಮಾಡಿ ಆ ಪಿಲೋ ಕವರ್ ಎಲ್ಲ ನಾನು ಚೇಂಜ್ ಮಾಡ್ಬಿಡ್ತೀನಿ. ಯಾಕಂದ್ರೆ ಅವಾಗವಾಗ ಅಲ್ಲೂ ಕೂಡ ಮಲ್ಕೊಳ್ತಾ ಇರ್ತೀವಿ, ಕುತ್ಕೊಳ್ಳೋದೆಲ್ಲ ಮಾಡೋದ್ರಿಂದ ಸ್ವಲ್ಪ ಗಲೀಜ್ ಜಾಸ್ತಿ ಆಗುತ್ತೆ. ಹಾಗಾಗಿ ಎರಡ್ ಮೂರು ವಾರದಲ್ಲಿ ಎರಡು ಸಲ ಅಂತೂ ನಾನು ಚೇಂಜ್ ಮಾಡೇ ಮಾಡ್ತೀನಿ.
ಈಗ ಸ್ವಲ್ಪ ಬಟ್ಟೆ ಮಡ್ಚೋದಿದೆ, ಬಟ್ಟೆ ಮಡಚ್ಬಿಟ್ಟು ಗುಡಿಸಿ ಒರೆಸ್ಬಿಟ್ಟು ಮ ಕ್ಲೀನ್ ಮಾಡಿಬಿಟ್ರೆ ಮನೆ ಕೆಲಸ ಮುಗಿಯುತ್ತೆ. ಈಗ ಅದನ್ನು ಮಾ ಬಟ್ಟೆ ಮಡ್ಚ್ಕೊಂಡು ಬರ್ತೀನಿ. ಸ್ವಲ್ಪ ಎರಡು ದಿನದಿಂದ ಬಟ್ಟೆ ಮಡ್ಚಿಲ್ಲ. ಅಲ್ಲಲ್ಲೇ ಕೆಲಸಗಳು ಮಾಡ್ಕೊಂಡ್ಬಿಟ್ರೆ ಮುಗ್ದೋಗುತ್ತೆ. ಹಿಂಗೆ ತಂದು ಹಾಕ್ಬಿಟ್ರೆ ಫೋಲ್ಡ್ ಮಾಡಿ ಎತ್ತಿಟ್ಬಿಡ್ತೀನಿ, ಆಮೇಲೆ ಅದು ತಂದು ಅದು ಕೂಡ ಫೋಲ್ಡ್ ಮಾಡ್ಕೊಳ್ತೀನಿ.
ಇವಾಗ ಎಲ್ಲರೂ ಸೇರ್ಕೊಂಡು ಬಟ್ಟೆನ ಮಡಚ್ತಾ ಇದೀವಿ. ಇಲ್ಲೂ ಕೂಡ ಮಾತಾಡ್ಕೊಂಡೆ ಬಟ್ಟೆ ಎಲ್ಲ ಮಡಚಿ ಮುಗಿಸ್ಬಿಟ್ವಿ. ಈಗ ನೋಡ್ತಾ ಇರ್ಬೋದು ನೀವು, ಮುಂಚೆ ಇದ್ದಿದ್ದಕ್ಕೂ ಈಗ ಇರೋದಕ್ಕೂ. ಹಾಗೆ ಬೆಡ್ ಕವರ್ ಎಲ್ಲ ಸ್ವಲ್ಪ ನೀಟಾಗಿ ಹಾಕ್ಬಿಟ್ಟು ಅದನ್ನು ಕೂಡ ಎಲ್ಲ ಮುಗಿಸ್ಕೊಂಡಿದ್ದಾಯ್ತು. ಫೈನಲ್ ಆಗಿ ಮನೆಯೆಲ್ಲ ಚೆನ್ನಾಗಿ ಕ್ಲೀನ್ ಆಯ್ತು. ಹುಷಾರಿಲ್ಲ ಅಂತ ರಜಾ ಹಾಕ್ಬಿಟ್ಟು ಇನ್ನೂ ಹುಷಾರ್ ಆಗೋ ಥರ ಮಾಡ್ಕೊಂಡಿದ್ದಾಯ್ತು. ಅಷ್ಟು ಕೆಲಸ ಹಿಡೀತು. ಮನೆಯೆಲ್ಲ ಫುಲ್ ಕ್ಲೀನ್ ಆದ್ಮೇಲೆ ಸ್ವಲ್ಪ ಸಾಕಾದಂಗೆ ಆಯ್ತಲ್ವಾ. ಮತ್ತೆ ಟೀ ಕುಡಿಯೋಣ ಅಂತ ಹೇಳ್ಬಿಟ್ಟು ನಮ್ಮ ಹುಡುಗನ್ಗೆ ಟೀ ಇಡು ಅಂತ ಹೇಳ್ದೆ. ಅವನೇನ್ ಮಾಡಿದಾನೆ ಅಂತಂದ್ರೆ ನೀವೇ ನೋಡಿ ತೋರಿಸ್ತೀನಿ ಅವ್ನು ಏನ್ ಮಾಡಿದಾನೆ ಅಂತ ಹೇಳ್ಬಿಟ್ಟು.
ಬೆಳಗ್ಗೆಯಿಂದ ಇದ್ದಾಳೆ, ಒಂದೇ ಒಂದು ಕೆಲಸ ಮಾಡಿಲ್ಲ. ಬಾಯಿ ನೋಡಿ, ಮುಖ ತೊಳ್ಕೊಂಡು ಚೆನ್ನಾಗಿ ರೆಡಿಯಾಗಿ ಬುಟ್ಟಲ್ಲಿ ಇಟ್ಕೊಂಡು ಚೆನ್ನಾಗಿ ರೆಡಿಯಾಗಿದ್ದಾಳೆ. ಹೇಳ್ಕೊಬೇಕಂದ್ರೆ ನೋಡಿ, ನಾವು ಕೆಲಸ ಮಾಡಿ ಎಲ್ಲ ಕೆಲಸ ಇಷ್ಟೊತ್ತು ಬೆಳಗ್ಗೆ ಒಂದು ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡಿದ್ದು, ಇಷ್ಟೊತ್ತವರೆಗೂ ಆಯ್ತು. ಇನ್ನು ಫ್ರೆಶ್ ಅಪ್ ಆಗಬೇಕು, ಇನ್ನು ಸ್ನಾನ ಮಾಡ್ಕೊಂಡು ಬರಬೇಕು.
ಹೋಗಿದ್ದೀನಿ ನೋಡಿ, ನಾನಂತೂ ಕೆಲಸ ಮಾಡಿ ಮಾಡಿ ಎಷ್ಟು ಕರ್ಗಾಗ್ಬಿಟ್ಟಿದ್ದೀನಿ.
ನೋಡಿ, ಒಂದು ಕೆಲಸ ಮಾಡಿಲ್ಲ, ಹೊರ್ಗಡೆ ಎಲ್ಲ ಸುತ್ತಾಡ್ಕೊಂಡು ಬಂದಿರೋದು.
ಇಲ್ಲ ಫ್ರೆಂಡ್ಸ್,
ಈಗ ಮಾತ್ರ ಬಂದು ಟೀ ಇಡ್ತಿದ್ದಾನೆ.
ನೋಡಿ ಫ್ರೆಂಡ್ಸ್, ನಾನು ನಮ್ಮ ಹುಡುಗ ಇಬ್ರು ಸೇರಿ ಫುಲ್ಲು ಕೆಲಸ ಮಾಡ್ಕೊಂಡು ಹೆಲ್ಪ್ ಮಾಡಿದ್ದೀವಿ ತಾನೇ?
ಫೈನಲಾಗಿ ಎಲ್ಲ ಕೆಲಸ ಮುಗೀತು. ಇನ್ನು ಮೇಲೆ ಬಟ್ಟೆ ಒಣಗಾಕಿದ್ವಲ್ಲ, ಅದು ಎತ್ಕೊಂಡೇ ಬರಲಿಲ್ಲ, ಕತ್ಲೆ ಆಗಿಬಿಡ್ತು. ಇನ್ನು ಹೋಗಿ ಎತ್ಕೊಂಡ್ಬರ್ಬೇಕು, ಬೆಳಿಗ್ಗೆ ಎತ್ಕೊಂಡ್ಬರ್ತೀನಿ ಸ್ವಲ್ಪ ಬಿಸಿಲು ಬಂದಾದಮೇಲೆ. ಈಗ ಎತ್ಕೊಂಬಂದರೆ ಮೆತ್ತಗಾಗ್ಬಿಟ್ಟಿರುತ್ತೆ ಅಂತ ಹೇಳ್ಬಿಟ್ಟು.
ಫ್ರೆಂಡ್ಸ್, ಇನ್ನೇನು ನಾಳೆ ಹೇಗಿದ್ರು ಗುರುವಾರ ಅಲ್ವಾ, ಎಲ್ಲ ದೇವ್ರ ಫೋಟೋ ಎಲ್ಲ ತೆಗೆದು ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಅದಕ್ಕಾಗಿ ಪೂಜೆ ರೂಮ್ ಏನು ಕ್ಲೀನ್ ಮಾಡೋಕ್ಕೆ ಹೋಗಲಿಲ್ಲ, ನಾಳೆ ಮಾಡೋಣ ಅಂತ ಹೇಳ್ಬಿಟ್ಟು. ರೂಮು ಕೂಡ ಎಲ್ಲ ಕ್ಲೀನ್ ಆಯಿತು, ಹಾಲು ಹಾಗೆಯೇ ಕಿಚನು ಕೂಡ ಎಲ್ಲ ಕ್ಲೀನ್. ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.
ನಾನು ಆಗ್ಲೇ ಹೇಳ್ದಾಗೆ ನಮ್ಮ ಹುಡುಗ ಏನ್ ಮಾಡಿದ್ದಾನೆ ಅಂತ ಹೇಳಿದ್ನಲ್ಲ, ಈಗ ತೋರಿಸ್ತೀನಿ ನೋಡಿ ಅವ್ನು ಏನ್ ಮಾಡ್ತಾ ಇದ್ದಾನೆ ಅಂತ ಅಂತ ಹೇಳ್ಬಿಟ್ಟು.
ಉಗ್ಸಿಲ್ಲ, ಟೀ ಉಗ್ಸಿದೀಯಾ? ಹಾಲು ಉಗ್ಸಿದ್ರೆ ಬಿಡು, ಹಾಲು ಉಗ್ಸೋನೇ ಹೇಳ್ಬೋದು. ನೋಡಿ, ಬರೀ ಎರಡೆರಡು ಕೆಲಸ ಫ್ರೆಂಡ್ಸ್, ಯಾವಾಗ ಮಾಡಿದ್ರೆ ಎರಡೆರಡು ಕೆಲಸನೇ ಮಾಡೋದು.
ಫ್ರೆಂಡ್ಸ್, ನಮ್ಮ ಮನೆ ಎಲ್ಲ ಈಗ ಹಾಲು ಉಗ್ಸಿದೀವಿ. ಹಾಲು ಎಲ್ಲ ಈಗ ಉಗ್ಸಿ ನೀವು ಸ್ಟೈಲ್ ಎಲ್ಲ ಟೀ ಉಗ್ಸ್ತೀವಿ ನಾವು. ಗುರು ಪ್ರವೇಶ ಮಾಡಿದ್ರೆ ಕರಿತೀವಿ, ಬಂದ್ಬಿಡಿ ನೀವೇ.
ನೋಡಿ, ಜೋಗಿ ಫಿಲಮ್ ಕೂಡ ಹಾಕಿದ್ರು, ತುಂಬ ಇಷ್ಟಪಟ್ಟು ನೋಡೋಂಥ ಫಿಲಮು.
ಕಷ್ಟಪಟ್ಟು ನೋಡ್ತಾ ಇದೀವಿ.
ಹಾಗೇನೆ ಫಿಲಮ್ ಹಾಕಿದ್ರು ಅಂತ ಹೇಳ್ಬಿಟ್ಟು ನಾನು ಜೋಗಿ ಫಿಲಮ್ದು ಫಿಲಮ್ ಬರ್ತಾ ಇದೆಯಲ್ಲ ಟಿ ವಿಯಲ್ಲಿ, ನಾನು ವಾಲ್ಯೂಮ್ ಮ್ಯೂಟ್ ಮಾಡಿದ್ದೀನಿ, ಯಾಕಂದರೆ ಕಾಪಿ ರೈಟ್ ಬರುತ್ತೆ ಅಂತ ಹೇಳ್ಬಿಟ್ಟು. ನೋಡಿ ಫ್ರೆಂಡ್ಸ್, ಟೀ ಕುಡಿಯೋಣ ಅಂತ ತಂದ್ಬಿಟ್ಟು ಕೈ ಮೇಲೆಲ್ಲ ಚೆಲ್ಕೊಂಡ ಪಾಪ, ಬಿಸಿ ಬಿಸಿ ಇತ್ತು ಟೀ.
ಮುತ್ಕೊಡ್ತೈತಿ.
ಮುಟ್ಕೊಳೈತೆ ಅಮ್ಮ ಇದು.
ಟೀ ಇಷ್ಟೇ ಅಂತ ಎಟ್ಲಾಸು ಅಲ್ಲಿ ಸ್ವಲ್ಪ ಉಪ್ಪಾಯ್ತು, ಇನ್ನೊಂದು ಸ್ವಲ್ಪ ಚಂದ ಇತ್ತು.
ಇವತ್ತಿನ ಬ್ಲಾಗ್ ಇಷ್ಟೇ ಫ್ರೆಂಡ್ಸ್. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. Thank you, keep watching.